ನನ್ ಬಟ್ಟೆ ವಾಪಸ್ ಕೊಡಿ. ಎಲ್ರು ನನ್ನ ನೋಡಿ ನಗ್ತಿದ್ದಾರೆ. ನಾನು ಇನ್ಯಾವತ್ತೂ ಶಕ್ತಿ ಕಂಬದ ಸ್ಪರ್ಧೆಗೆ ಬರಲ್ಲ.
ದರ್ಶಕ್ನ ಮುಂದೆ ಇಪ್ಪತ್ತು ವರ್ಷದ ಹುಡುಗನೊಬ್ಬ ಬೇಡ್ಕೋತಿದ್ದ. ಅಂಡ್ ಅವನನ್ನ ನೋಡಿ ಎಲ್ರೂ ನಗ್ತಿದ್ರು.
ನಿಂಗೇನನಿಸ್ತು? ರಕ್ಷಾ ಗುರುಕುಲಕ್ಕೆ ಬಂದ ಕೂಡ್ಲೆ ನೀನು ಏಕಲವ್ಯ ಆಗ್ತೀಯಾ? ಮೊದ್ಲು ನೀನು ನನ್ನ ಎದುರಿಸ್ಬೇಕು.
ಅಷ್ಟರಲ್ಲಿ ಜನರ ಮಧ್ಯದಿಂದ ಒಂದು ವಾಯ್ಸ್ ಕೇಳಿ ಬಂತು.
ನಾನ್ ನಿನ್ ಜೊತೆ ಸ್ಪರ್ಧೆಗಿಳಿತೀನಿ.
ಎಲ್ಲರ ಗಮನ ಆ ವಾಯ್ಸ್ ಮೇಲೆ ಹೋಯ್ತು. ಅದೇ ಕ್ಷಣ ಜನರ ಮಧ್ಯದಿಂದ ಹದಿನೆಂಟು ವರ್ಷದ ಹುಡುಗನೊಬ್ಬ ಮುಂದೆ ಬಂದ. ಅವನು ಬೇರೆ ಯಾರು ಅಲ್ಲ, ಗಾಂಧಾರ ನಗರದ ಶಕ್ತಿಶಾಲಿ ಶೌರ್ಯ ದಳದ ಲೀಡರ್ ಮಗ ಧ್ರುವ ಆಗಿದ್ದ. ಅವನನ್ನು ನೋಡಿ ದರ್ಶಕ್ ಜೋರಾಗಿ ನಗೋದಕ್ಕೆ ಶುರು ಮಾಡ್ದ. ಜೊತೆಗೆ ಉಳಿದವರು ಕೂಡ ನಗೋದಕ್ಕೆ ಶುರು ಮಾಡಿದ್ರು.
<laughs> ಓ, ನಮ್ಮ ರಾಜ್ಯವನ್ನಾಳೋ ಮುಂದಿನ ರಾಜ ಶಕ್ತಿ ಶಿರೋಮಣಿ ರಾಜಕುಮಾರ ಧ್ರುವ. ಇವನ ಮದುವೆ ಆಗೋ ಹುಡುಗಿ ತುಂಬಿದ ಸಭೆಯಲ್ಲಿ ಇವನ ಜೊತೆ ಮದುವೆ ಮುರಿದು ಇವನ ಕೈ ಕಾಲು ಮುರಿಯೋ ಚಾಲೆಂಜ್ ಹಾಕಿದ್ದಾಳೆ. ಅಂಡ್ ಇವನು ನನ್ ಜೊತೆ ಯುದ್ಧ ಮಾಡ್ತಾನ.
ದರ್ಶಕ್ ಅಷ್ಟೇ ಹೇಳಿದ್ದೆ ತಡ, ಎಲ್ರೂ ಧ್ರುವನನ್ನ ನೋಡಿ ಜೋರಾಗಿ ನಕ್ರು. ಇವೆಲ್ಲದರ ಮಧ್ಯೆ ಧ್ರುವ ತನ್ನ ಕಳೆದು ಹೋದ ದಿನಗಳ ಬಗ್ಗೆ ಯೋಚನೆ ಮಾಡ್ದ. ಪ್ರತಿ ನಿಮಿಷಕ್ಕೂ ಅವಮಾನ ಹಾಗೂ ತಿರಸ್ಕಾರದಿಂದ ಧ್ರುವ ಎಲ್ಲರ ಮುಂದೆ ಮುಖ ಮುಚ್ಚಿ ನಡೆಯೋ ಹಾಗಾಗಿತ್ತು. ಕೆಲವು ತಿಂಗಳ ಹಿಂದೆ ಅವನನ್ನ ಮದ್ವೆ ಆಗ್ಬೇಕಿರೋ ಅಂಬಾಲಿಕೆ ತುಂಬಿದ ಸಭೆಯ ಮಧ್ಯೆ ಅವನ ಮಾನ ಮರ್ಯಾದೆ ಹರಾಜಾಕಿದ್ಲು.
ನೀನೊಬ್ಬ ಗಂಡ್ಸಲ್ಲ, ಒಂದ್ ಕೆಲ್ಸ ಮಾಡು, ನೀನ್ ಈ ಬಳೆನ ನಿನ್ ಕೈಗೆ ಹಾಕು. ಯಾಕಂದ್ರೆ ನಿನ್ ಖಡ್ಗ ಹಿಡಿದ್ರೆ ಚಂದ ಕಾಣೋದಿಲ್ಲ.
ಹಾಗಾದ್ರೆ ಮದ್ವೆ ಆಗೋ ಹುಡುಗನ್ ಮನೆಗ್ ಬಂದು ಅವನ ಹಾಗೂ ಅವನ್ ಮನೆಯವ್ರ ಮರ್ಯಾದೆ ತೆಗೆಯೋದು ಎಷ್ಟ್ ಚಂದ.
ಅದನ್ನ ಕೇಳಿ ಅಂಬಾಲಿಕೆ ಜೋರಾಗಿ ನಕ್ಕು.
<laughs> ನಾನು ಅವಮಾನಿಸ್ತಾ ಇದ್ದೀನ? ಅಯ್ಯೋ, ನಿನ್ ಮನೆ ಮರ್ಯಾದೆ ಹರಾಜ್ ಹಾಕದೋನೆ ನೀನು. ಕಳೆದ ಮೂರ್ ವರ್ಷದಿಂದ ನಿನ್ನವರಿಗೆ ನಾಚಿಕೆ ಅವಮಾನ ಅಲ್ದೆ ಬೇರೆ ಏನ್ ಕೊಡ್ತಿದ್ಯಾ? ನಾನ್ ಈ ರೀತಿ ನಾಚಿಕೆ ಅವಮಾನ ಪಡ್ಕೊಂಡು ಜೀವನ ನಡ್ಸಲ್ಲ.
ನಿನ್ಗೇನ್ ಬೇಕು ಸರಿಯಾಗಿ ಹೇಳು ಅಂಬಾಲಿಕೆ.
ನಾನು ನಿನ್ನ ಮದುವೆ ಆಗೋಕ್ ತಯಾರಿಲ್ಲ. ನಮ್ಮಿಬ್ರ ಸಂಬಂಧ ಮುರಿಯೋಕೆ ನಾನ್ ಬಂದಿದ್ದೀನಿ.
ಅಂಬಾಲಿಕೆಯ ಈ ಮಾತನ್ನೇ ಕೇಳಿ ಧ್ರುವ, ಅವನ ತಂದೆ ಅರುಣೇಂದ್ರ ಹಾಗೂ ಅಲ್ಲಿ ನೆರೆದಿದ್ದ ಜನರಿಗೆಲ್ಲ ನಿಂತ ನೆಲವೇ ಕುಸ್ತಂತೆ ಭಾಸವಾಯ್ತು. ಅಂಬಾಲಿಕೆ ಮಾತು ಕೇಳಿ ಎಲ್ರೂ ಬೆಚ್ಚಿ ಬಿದ್ರು. ತಕ್ಷಣ ಅರುಣೇಂದ್ರ ಬೇಜಾರ್ ಮಾಡ್ಕೊಂಡು ದೊಡ್ಡ ಸ್ವರದಲ್ಲಿ ಹೇಳಿದ್ರು,
ಅಂಬಾಲಿಕೆ, ನಿಮ್ಮಿಬ್ಬರ ಮದ್ವೆ ನಮ್ಮ ಹಿರಿಯರು ತೀರ್ಮಾನ ಮಾಡಿದ ಸಂಬಂಧ ಅಂತ ತಿಳ್ಕೊಂಡ್ರು ನೀನು ಸಂಬಂಧ ಮುರಿಯೋ ಮಾತ್ಯಾಕೆ ಮಾತಾಡ್ತಿದ್ಯಾ?
ಸಂಬಂಧ ಸಮಾನ ಶಕ್ತಿ ಇರೋರ್ ಜೊತೆ ಮಾಡ್ಲಾಗತ್ತೆ. ನಾನು ನನ್ನ ದಳದ ಲೀಡರ್ ಆಗೋಳು. ಆದ್ರಿಂದ ನನ್ನ ಮದ್ವೆ ಆಗೋ ಹುಡ್ಗ ಕೂಡ ಒಬ್ಬ ಲೀಡರ್ ಆಗಿರ್ಬೇಕು, ಬದ್ಲಿಗೆ ಒಬ್ಬ ಲೂಸರ್ ಅಲ್ಲ.
ಏನಂದೆ ನೀನು? ಲೂಸರ್? ನಾನ್ ಲೂಸರ್ ಅಲ್ಲ, ಇದು ನಿನಗೂ ಪೂರ್ತಿ ಗಾಂಧಾರ ನಗರಕ್ಕೂ ಗೊತ್ತು. ಒಂದು ಕಾಲದಲ್ಲಿ ಈ ನಗರದ ಶಕ್ತಿಶಾಲಿ ಯೋಧನಾಗಿದ್ದೆ ನಾನು ಅನ್ನೋದನ್ನ ಮರಿಬೇಡ.
ಎಷ್ಟು ಅಂತ ನಿನ್ ಪಾಸ್ಟ್ ನಲ್ಲೇ ಜೀವನ ನಡೆಸ್ತೀಯ ಧ್ರುವ. ಒಂದ್ಸಾರಿ ಆದ್ರೂ ಅದರಿಂದ ಹೊರಗ್ ಬಂದು ರಿಯಾಲಿಟಿ ಏನು ಅಂತ ಫೇಸ್ ಮಾಡು. ನಿಜ ಏನಂದ್ರೆ ನೀನೀಗ ಒಬ್ಬ ಲೂಸರ್, ಲೂಸರ್.
ನಾನು ಲೂಸರ್ರ? ಸರಿ ಹಾಗಾದ್ರೆ ಅಂಬಾಲಿಕೆ, ಈ ಸಂಬಂಧ ಮುರಿಯುತ್ತೆ. ಆದ್ರೆ ಯಾವಾಗ ಅಂದ್ರೆ ನೀನು ಈ ಲೂಸರ್ನ ಹೆಂಡತಿ ಆದಾಗ.
ಅದನ್ನ ಕೇಳಿ ಅಂಬಾಲಿಕೆ ಶಾಕ್ ಆದ್ಲು. ಧ್ರುವನಿಗೆ ತಲೆ ಕೆಟ್ಟಿದೆ ಅಂತ ಅವಳಿಗನಿಸ್ತು.
ಏನ್ ನಿನ್ ಮಾತಿನ ಅರ್ಥ? ನಾನ್ ನಿನ್ ಜೊತೆ ಸಂಬಂಧ ಮುರಿಯೋ ಮಾತಾಡ್ತಿದ್ರೆ ನಿನ್ ಮದ್ವೆ ಬಗ್ಗೆ ಮಾತಾಡ್ತಿದ್ಯಲ್ಲ.
ನೀನೇನ್ ಬಯಸ್ತಿದ್ಯಾ ಅದನ್ನೇ ನಾನು ಕೂಡ ಹೇಳ್ತಿದ್ದೀನಿ. ಆದ್ರೆ ಮೊದ್ಲು ನೀನ್ ನನ್ನ ಜೊತೆ ಮದುವೆ ಆಗ್ಬೇಕು. ಅದಾದ್ಮೇಲೆ ನಾನು ನಿನಗೆ ಡಿವೋರ್ಸ್ ಕೊಟ್ಟು ಈ ಸಂಬಂಧದಿಂದ ನಿನಗೆ ಸಂಪೂರ್ಣವಾಗಿ ಮುಕ್ತಿ ಕೊಡ್ತೀನಿ.
ಇದನ್ನ ಕೇಳಿ ಅಂಬಾಲಿಕೆ ಸಿಟ್ಟು ನೆತ್ತಿಗೇರಿತು. ಅವಳು ತನ್ನ ಕೈಯನ್ನ ಗಾಳಿಯಲ್ಲಿ ಆಡಿಸಿ ಬೆಂಕಿಯ ಚೆಂಡೊಂದನ ಮಾಡಿ ಧ್ರುವನ ಮೇಲೆ ಎಸೆದ್ಲು. ಇದನ್ನ ನೋಡಿ ಅರುಣೇಂದ್ರ ಕಿರ್ಚಾಡಿದ್ರು.
ನಿಲ್ಸು ಅಂಬಾಲಿಕೆ, ನೀನು ಮಾಡ್ತಿರೋದು ಸರಿಯಲ್ಲ.
ಅದೇ ಸಮಯಕ್ಕೆ ಅಲ್ಲೊಂದು ಜೋರಾದ ಶಬ್ದ ಕೇಳ್ತು. ಧ್ರುವ ಸತ್ತೋಗ್ಬಿಟ್ಟ ಅಂತ ಎಲ್ರೂ ಯೋಚನೆ ಮಾಡಿದ್ರು. ಶಬ್ದದಿಂದ ಹೊಗೆ ಹೋದಾಗ ಅಲ್ಲಿ ಧ್ರುವ ನೆಟ್ಟಗೆ ನಿಂತಿದ್ದ. ಅವನ ಪಕ್ಕದಲ್ಲೇ ಅವನ ನೆರಳಾಗಿ ಧ್ರುವನ ಗೆಳತಿ ಇರಾ ನಿಂತಿದ್ಲು. ಅವಳು ಅಂಬಾಲಿಕೆಯಿಂದ ಧ್ರುವನನ್ನ ಬಚಾವ್ ಮಾಡಿದ್ಲು.
ಅಂಬಾಲಿಕೆ, ನಿನ್ಗೇನ್ ಅನ್ನಿಸ್ತು? ನಿನ್ ಶಕ್ತಿಗೆ ಶೌರ್ಯ ದಳದಲ್ಲಿ ಪೈಪೋಟಿ ಯಾರು ಇಲ್ಲ ಅಂತಾನ? ಯುದ್ಧ ಮಾಡೋಕೆ ಅಷ್ಟೊಂದಿಷ್ಟ ಇದ್ರೆ ಬಾ, ಹೋಗೋಣ ರಣರಂಗಕ್ಕೆ. ಯಾರು ಶಕ್ತಿಶಾಲಿ ಅಂತ ಒಂದ್ ಕೈ ನೋಡೇ ಬಿಡೋಣ.
ತಕ್ಷಣ ಇರಾ ತನ್ನೆರಡು ಕೈಗಳನ್ನ ಗಾಳಿಯಲ್ಲಿ ಅಲ್ಲಾಡಿಸಿದ್ಲು. ಅವಳ ಕೈಯಲ್ಲಿ ಒಂದು ಚಿನ್ನದ ಬಣ್ಣದ ಬೆಳಕು ಸೃಷ್ಟಿಯಾಯ್ತು. ಇನ್ನೇನವಳು ಅದನ್ನ ಅಂಬಾಲಿಕೆ ಮೇಲೆ ಪ್ರಯೋಗ ಮಾಡೋಕೆ ಹೊರಟಾಗ ಅರುಣೇಂದ್ರ ಜೋರಾಗಿ ಕಿರ್ಚಾಡ್ದ.
ಸಾಕು, ನಿಲ್ಸಿ. ಇದು ನನ್ನ ಮನೆ, ಯುದ್ಧ ಭೂಮಿ ಅಲ್ಲ.
ಅವರು ಇರಾ ಕಡೆ ಒಂದು ಕಣ್ ಸನ್ನೆ ಮಾಡಿ ಅವಳನ್ನ ಕಂಟ್ರೋಲ್ ಮಾಡಕ್ ಹೇಳಿದ್ರು. ಅದನ್ನ ಅರ್ಥ ಮಾಡ್ಕೊಂಡ ಇರಾ ತನ್ನ ಪ್ರಯೋಗವನ್ನ ನಿಲ್ಸಿ ಧ್ರುವನನ್ನ ಕರ್ಕೊಂಡು ಒಂದ್ ಕಡೆ ನಿಂತ್ಲು. ಇದೇ ಸರಿಯಾದ ಸಮಯ ಅಂತ ಅಂಬಾಲಿಕೆ ಧ್ರುವನ ಕಡೆ ನೋಡಿ ಹೇಳಿದ್ಲು.
ಎಷ್ಟು ದಿನ ಅಂತ ಹೀಗೆ ಹುಡುಗಿರ ಹಿಂದೆ ಅಡ್ಗೆ ಕೂತ್ಕೋತೀಯ ಧ್ರುವ? ನೋಡು, ಇದೇ ನಿನ್ ನಿಜವಾದ ಸ್ಥಿತಿ. ಇದೇ ಕಾರಣಕ್ಕೆ ನಾನು ನಿನ್ ಜೊತೆ ಮದುವೆ ಆಗಲು ಇಷ್ಟಪಡಲ್ಲ. ನನ್ನನ್ನು ಕಾಪಾಡ್ಕೊಳ್ಳೋ ತಾಕತ್ತಿಲ್ಲದ ವ್ಯಕ್ತಿ ನನ್ನನ್ನ ಹಾಗೂ ನನ್ನ ದಳದ ರಕ್ಷಣೆ ಹೇಗ್ ಮಾಡ್ತಾನೆ?
ಅದನ್ನ ಕೇಳಿ ಧ್ರುವ ತನ್ನ ಹಲ್ಲುಗಳನ್ನ ಕಚ್ಚೋಕೆ ಶುರು ಮಾಡ್ತಾನೆ. ಅವನಿಗೆ ಮನಸ್ಸಲ್ಲಿ ಅಂಬಾಲಿಕೆ ಹಲ್ ಮುರಿಬೇಕು ಅಂತ ಅನಿಸ್ತಿತ್ತು. ಆದ್ರೆ ಇರಾ ಧ್ರುವನ ಕೈ ಮೇಲೆ ಕೈ ಇಟ್ಟು ಸಮಾಧಾನ ಮಾಡ್ಕೊಳ್ಳೋಕೆ ಸನ್ನೆ ಮಾಡಿದ್ಲು. ಅಷ್ಟಕ್ಕೆ ನಿಲ್ಲಿಸದ ಅಂಬಾಲಿಕೆ,
ಇವತ್ ನಿನ್ನ ಇರಾ ಸೇವ್ ಮಾಡಿದ್ಲು, ಆದ್ರೆ ಇದ್ರಿಂದ ನನ್ ಮನ್ಸು ಬದಲಾಯ್ತು ಅಂತ ತಿಳ್ಕೊಳ್ಬೇಡ. ನಾನ್ ನಿನ್ನ ಮದ್ವೆ ಆಗಲ್ಲ ಅಂದ್ರೆ ಆಗಲ್ಲ. ಒಂದ್ ವೇಳೆ ನಿನಗೆ ನನ್ ಮದ್ವೆ ಆಗ್ಲೇಬೇಕಾದ್ರೆ ನೀನು ನನ್ನನ್ನ ಗಾಂಧಾರ ನಗರದ ಜನರ ಮುಂದೆ ಸೋಲಿಸ್ಬೇಕು. ಒಂದ್ ವೇಳೆ ನಾನ್ ಗೆದ್ರೆ ಈ ಮದ್ವೆ ನಡೆಯೋಲ್ಲ, ನೀನ್ ಗೆದ್ರೆ ನೀನೇನ್ ಬಯಸಿದ್ಯೋ ಅದೇ ನಡೆಯುತ್ತೆ. ನನ್ನ ಈ ಚಾಲೆಂಜ್ಗೆ ಒಪ್ಗೆ ಇದೆ ತಾನೇ?
ಅಲ್ಲಿ ನೆರೆದಿದ್ದ ಎಲ್ರು ಅಂಬಾಲಿಕೆಯ ಚಾಲೆಂಜ್ ಕೇಳಿ ಬೆಚ್ಚಿ ಬಿದ್ರು. ಧ್ರುವ ಈ ಚಾಲೆಂಜ್ ಒಪ್ಕೊಳ್ಳಲ್ಲ ಅಂತ ಜನ ಪಿಸು ಪಿಸು ಮಾತಾಡೋಕೆ ಶುರು ಮಾಡಿದ್ರು. ಇಂದು ಮತ್ತೆ ಧ್ರುವನ ಕಾರಣದಿಂದ ಶೌರ್ಯ ದಳದ ಮೇಲೆ ಕಪ್ಪು ಚುಕ್ಕಿ ಬರುತ್ತೆ ಅಂತ ಹೇಳಿದ್ದನ್ನ ಕೇಳಿ ಅರುಣೇಂದ್ರ ಹಾಗೂ ಇರಾಳ ಮುಖ ಸಪ್ಪಗಾದ್ರೆ ಅಂಬಾಲಿಕೆ ಮುಖದಲ್ಲಿ ಅಹಂಕಾರ ಎದ್ ಕಾಣ್ತಿತ್ತು. ಆಗ ಮೌನವಾಗಿದ್ದ ಧ್ರುವ ಹೇಳ್ದ,
ನಾನ್ ನಿನ್ ಚಾಲೆಂಜ್ನ ಒಪ್ಕೋತೀನಿ ಅಂಬಾಲಿಕೆ. ನಿನ್ ಈ ಅಹಂಕಾರವನ್ನ ನಾನು ಪೂರ್ತಿ ಗಾಂಧಾರ ಜನರ ಮುಂದೆ ಮಣ್ಣಲ್ಲಿ ಮಣ್ಮಾಡ ಹಾಕ್ತೀನಿ. ನಮ್ಮ ಸಂಬಂಧ ಒಂದು ಯುದ್ಧದ ಮೇಲೆ ನಿಂತಿದೆ ಅಂತ ಹೇಳೋದಕ್ಕೆ ನನಗೆ ನಾಚಿಕೆ ಆಗ್ತಿದೆ. ಆದ್ರೂ ನನ್ಗೆ ಇದಕ್ಕೆ ಒಪ್ಪಿಗೆ ಇದೆ.
ಅದನ್ನ ಕೇಳಿ ಅಂಬಾಲಿಕೆ ಅಲ್ಲಿಂದ ಹೊರಟೋದ್ಲು. ಆದ್ರೆ ಅರುಣೇಂದ್ರರ ಚಿಂತೆ ಇದರಿಂದ ಹೆಚ್ಚಾಯ್ತು. ಯಾಕಂದ್ರೆ ಅಂಬಾಲಿಕೆ ಧ್ರುವನಿಗಿಂತ ಎಷ್ಟೋ ಬಲಶಾಲಿ. ಅವಳ ಚಾಲೆಂಜ್ಗೆ ಹಾ ಹೇಳಿ ಧ್ರುವ ತನ್ನ ಸಮಾಧಿಯನ್ನ ತಾನೇ ತೋಡಿಕೊಂಡಿದ್ದ. ಒಂದು ವೇಳೆ ಅದರಲ್ಲಿ ಅವನು ಸೋತ್ರೆ ಅವನ ಜೊತೆ ಸಂಪೂರ್ಣ ಶೌರ್ಯ ದಳಕ್ಕೆ ಇದೊಂದು ನಾಚಿಕೆ ಪಡೋ ವಿಷಯ ಆಗಿತ್ತು. ಅರುಣೇಂದ್ರ ತನ್ನ ಚಿಂತೆಯನ್ನ ಧ್ರುವನ ಬಳಿ ಹೇಳ್ದ.
ಧ್ರುವ, ನೀನು ಸಿಟ್ಟಲ್ಲಿ ಅಂಬಾಲಿಕೆಯ ಚಾಲೆಂಜ್ ಒಪ್ಕೊಂಡೆ ಅಂತ ನಂಗನಿಸ್ತಿದೆ. ಅವಳ ಹತ್ರ ಒಂಬತ್ತು ನಕ್ಷತ್ರಗಳ ಶಕ್ತಿ ಇದೆ. ನೀನಿನ್ನು ಮೂರು ನಕ್ಷತ್ರಕ್ಕಿಂತ ಹೆಚ್ಚಿನ ಶಕ್ತಿನ ಪಡೆದಿಲ್ಲ ಅನ್ನೋದನ್ನ ಮರಿಬೇಡ. ಹೀಗಿದ್ದಾಗ ಇನ್ನೊಂದೆರಡು ತಿಂಗಳಲ್ಲಿ ನೀನು ಅವಳಿಗಿಂತ ಹೆಚ್ಚು ಶಕ್ತಿಶಾಲಿ ಹೇಗಾಗ್ತೀಯಾ? ಅವಳನ್ನು ಹೇಗೆ ಎದುರಿಸ್ತೀಯಾ?
ಅಪ್ಪ, ನಿಮಗೂ ನನ್ನ ಮೇಲೆ ನಂಬಿಕೆ ಇಲ್ವಾ?
ನಾನು ನನ್ನ ಶಕ್ತಿ ಹೆಚ್ಚು ಮಾಡೋ ಎಲ್ಲಾ ಪ್ರಯತ್ನ ಮಾಡ್ತಿದ್ದೀನಿ. ನಿಮಗೂ ಗೊತ್ತು, ನಾನು ಮೊದ್ಲಿಂದ ಇಷ್ಟೊಂದು ಶಕ್ತಿಹೀನ ಆಗಿರ್ಲಿಲ್ಲ.
ಧ್ರುವನ ಮಾತಲ್ಲಿ ಭಯ ಕಾಣ್ತಿತ್ತು. ಅದು ಅವನ ತಂದೆಗೆ ಗೊತ್ತಾಯ್ತು. ಒಳಗೊಳಗೆ ಧ್ರುವ ಯಾವ ಕಾರಣಕ್ಕೆ ಬೇಸರದಲ್ಲಿ ಇದ್ದಾನೆ ಅಂತ ಅವರಿಗೆ ತಿಳಿತು. ಸ್ವಂತ ತಂದೆ ಹಾಗೂ ಉಳಿದವರ ಮುಖದಲ್ಲಿ ತನಗಾಗಿ ಚಿಂತೆಯನ್ನು ನೋಡಿ ಧ್ರುವ ಅದನ್ನ ತಡೆಯಲಾಗದೆ ತನ್ನ ಅರಮನೆಯಿಂದ ಹೊರಗೋದ. ಅವನು ಹೊರಗೆ ಬಂದ ತಕ್ಷಣ ಜನರೆಲ್ಲ ಅವನನ್ನ ನೋಡಿ ಆಡ್ಕೊಳ್ಳೋಕೆ ಶುರು ಮಾಡಿದ್ರು.
ನೋಡ್ರು, ಅಲ್ಲಿ ಹೋಗ್ತಿದಾರೆ ನಮ್ಮ ರಾಜ್ಯವನ್ನಾಳೋ ಮುಂದಿನ ರಾಜ ಶಕ್ತಿ ಶಿರೋಮಣಿ ರಾಜಕುಮಾರ ಧ್ರುವ.
ಅಯ್ಯೋ, ರಾಜ್ಕುಮಾರನ ನಿಶ್ಚಿತಾರ್ಥ ಮುರಿದು ಬಿತ್ತು ಅಂತ ನಾನು ಕೇಳ್ಪಟ್ಟೆ.
ಇವ್ ನನ್ನ ಮದ್ವೆ ಆಗೋ ಹುಡುಗಿ ಇವನ್ ಕೈ ಕಾಲ್ ಮುರಿಯೋ ಚಾಲೆಂಜ್ ಹಾಕಿದಾಳಂತೆ. ಮದ್ವೆ ಅದಾದ್ಮೇಲೆ ಮುರಿಯುತ್ತೆ.
ಅದನ್ನ ಕೇಳಿ ಜನರೆಲ್ಲ ಜೋರಾಗಿ ನಗುದಕ್ಕೆ ಶುರು ಮಾಡಿದ್ರು. ಇಷ್ಟೆಲ್ಲ ಅವಮಾನವನ್ನು ಧ್ರುವನಿಗೆ ಸಹಿಸೋಕಾಗದೆ ಆತ ಊರಾಚೆ ಕಾಡಿನಲ್ಲಿರೋ ತನ್ನ ಅಮ್ಮನ ಸಮಾಧಿ ಬಳಿ ಹೋಗಿ ಸಮಾಧಿಯನ್ನ ಹಿಡ್ಕೊಂಡು ಅಳೋದಕ್ಕೆ ಶುರು ಮಾಡ್ದ.
ನೋಡಿದ್ರ ಅಮ್ಮ, ಈ ಜಗತ್ತು ನನ್ನನ್ನ ಹೇಡಿ ಅಂತ ತಿಳ್ಕೊಂಡಿದೆ. ನಾನು ನಾನಿವತ್ತು ಒಬ್ಬಂಟಿ ಆಗ್ಬಿಟ್ಟಿದ್ದೀನಿ. ಇನ್ನು ನನ್ಗಿಲ್ಲಿರೋದಕ್ಕಾಗಲ್ಲ ಅಮ್ಮ. ನನ್ನನ್ನ ನಿನ್ನ ಹತ್ರ ಕರ್ಸ್ಕೊಂಬಿಡಮ್ಮ, ಕರ್ಸ್ಕೊ.
ಅದೇ ಸಮಯಕ್ಕೆ ಒಂದು ನಿಗೂಢ ಧ್ವನಿ ಕೇಳಿ ಬಂತು.
ಹತ್ತು ಬಿಟ್ರೆ ಸಮಸ್ಯೆಗೆ ಉತ್ತರ ಸಿಗಲ್ಲ ಧ್ರುವ. ಅದು ಅಲ್ಲದೆ ನಿನ್ನ ಹಣೆಯಲ್ಲಿ ಗೆಲುವು ಬರ್ದಿದೆ, ಸೋಲಲ್ಲ.
ಆ ಧ್ವನಿ ಕೇಳಿದ ಕೂಡಲೇ ಧ್ರುವ ಶಾಕ್ ಆದ. ಅವನು ಅಳೋದನ್ನ ನಿಲ್ಲಿಸಿ ಭಯದಲ್ಲಿ ಹೇಳ್ದ.
ಯಾರದು? ಯಾರಿದ್ದೀರಾ ಇಲ್ಲಿ? ಅಮ್ಮ, ಅಮ್ಮ ನೀವಾ?
ಆಗ ಮತ್ತೆ ಆ ನಿಗೂಢ ಧ್ವನಿ ಹೇಳ್ತು.
ನನ್ನ ಮಾತನ್ನ ಸರಿಯಾಗಿ ಕೇಳಿಸ್ಕೊ ಧ್ರುವ, ನೀನು ಶಕ್ತಿಹೀನನಲ್ಲ. ಆದಷ್ಟು ಬೇಗ ಈ ವಿಷಯ ನಿಂಗೆ ಹಾಗೂ ಗಾಂಧಾರ ನಗರಕ್ಕೆ ಗೊತ್ತಾಗುತ್ತೆ.
ಅಮ್ಮ, ನೀವ್ ಯಾಕೆ ನನ್ನ ಮುಂದೆ ಬರ್ತಿಲ್ಲ? ನನಗೆ ನಿಮ್ಮನ್ನೊಮ್ಮೆ ನೋಡ್ಬೇಕು ಅನ್ನೋ ಆಸೆ. ನಿಮ್ಮ ತೋಳ್ಗಳಲ್ಲಿ ಅಳ್ಬೇಕು ಅಮ್ಮ. ನಿಮ್ಗೆ ಹೇಳೋ ವಿಷಯ ತುಂಬಾ ಇದೆಯಮ್ಮ.
ಅದಕ್ಕೆಲ್ಲ ಇದು ಸಮಯ ಅಲ್ಲ ಧ್ರುವ. ಈಗ ನೀನು ನಿನ್ನ ಶಕ್ತಿಗಳನ್ನ ಹೆಚ್ಚು ಮಾಡಿಸ್ಬೇಕು. ಸರಿಯಾದ ಸಮಯ ಬಂದಾಗ ನಾವಿಬ್ರು ಖಂಡಿತ ಸಿಗೋಣ.
ನನ್ನ ಶಕ್ತಿ ಹೇಗೆ ಹೆಚ್ಚಾಗುತ್ತಮ್ಮ?
ನಾನು ನಿನಗೆ ಕೊಟ್ಟಿರೋ ಉಂಗುರದಿಂದ.
ಅಮ್ಮನ ಮಾತನ್ನ ಕೇಳಿ ಧ್ರುವ ತನ್ನ ಕೈಯನ್ನು ನುಡಿದ. ಅವನ ಎಡಗೈಯಲ್ಲಿ ಅವನು ಒಂದು ಕಪ್ಪು ಬಣ್ಣದ ಉಂಗುರವನ್ನ ಧರಿಸಿದ್ದ. ಅದು ಅವನ ಅಮ್ಮ ಅವನಿಗೆ ಕೊಟ್ಟ ಕೊನೆಯ ಉಡುಗೊರೆಯಾಗಿತ್ತು.
ಈ ಉಂಗ್ರ, ಈ ಉಂಗ್ರದಲ್ಲಿ ಏನಿದ್ಯಮ್ಮ?
ಆದ್ರೆ ಆ ನಿಗೂಢ ಧ್ವನಿ ಅದಾಗ್ಲೇ ನಿಂತಿತ್ತು. ಧ್ರುವ ಒಂದಿಷ್ಟು ಬಾರಿ ಅಮ್ಮನನ್ನ ಕರೆಯೋದಕ್ಕೆ ಟ್ರೈ ಮಾಡ್ದ. ಆದ್ರೆ ಅವನಿಗೆ ಯಾವ ಉತ್ತರನೂ ಸಿಕ್ಕಿಲ್ಲ. ಸಿಟ್ಟಲ್ಲಿ ಧ್ರುವ ತನ್ನ ಕೈಯಲ್ಲಿದ್ದ ಉಂಗುರವನ್ನ ತೆಗೆದು ನೆಲದ ಮೇಲೆ ಬಿಸಾಡ್ದ. ಅಷ್ಟರಲ್ಲಿ ಆ ಉಂಗುರದಿಂದ ಒಂದು ಬೆಳಕು ಬಂದು ನಾಲ್ಕು ದಿಕ್ಕಿಗೆ ಹರಡಿತು. ಸ್ವಲ್ಪ ಸಮಯದಲ್ಲಿ ಬೆಳಕು ಕಡಿಮೆ ಆದಾಗ ಆ ಉಂಗುರದಿಂದ ಒಂದು ವೃದ್ಧನ ಆತ್ಮ ಹೊರಗೆ ಬಂತು. ಅದನ್ನು ನೋಡಿ ಧ್ರುವ ಕಿರುಚಾಡ್ದ.
ಯಾರ್ ನೀನು? ನನ್ನ ಉಂಗ್ರದಲ್ಲಿ ಏನ್ ಮಾಡ್ತಿದ್ದೆ?
ಅವನ ಮಾತನ್ನ ಕೇಳಿ ಆ ಆತ್ಮ ನಗೋಕೆ ಶುರು ಮಾಡಿ ಗಾಳಿಯಲ್ಲಿ ತೇಲಾಡೋಕೆ ಶುರು ಮಾಡ್ತು. ಸ್ವಲ್ಪ ಸಮಯ ಗಾಳಿಯಲ್ಲಿ ತೇಲಾಡಿದ ಮೇಲೆ ಧ್ರುವನ ಹತ್ತಿರ ಬಂದು ಹೇಳ್ತು,
ನೀನು ಮುಂದೆ ಆಗಲಿರುವ ವ್ಯಕ್ತಿ ನಾನೇ, ಈ ಗಾಂಧಾರ ನಗರದ ಶಕ್ತಿಶಾಲಿ ವ್ಯಕ್ತಿ.
ಹಾಗಾದ್ರೆ ಧ್ರುವನ ಉಂಗುರದಲ್ಲಿ ಅಡಗಿದ್ದ ವೃದ್ಧನ ಆತ್ಮ ಯಾರದ್ದು? ಧ್ರುವನ ಅಮ್ಮನ ನಿಗೂಢ ಧ್ವನಿ ಅವರು ಸತ್ರು ಬದುಕಿದ್ದಾರೆ ಅಂತ ಹೇಳೋ ಒಂದು ಸಂಕೇತ ಆಗಿತ್ತಾ? ಧ್ರುವನ ಜೊತೆ ಸಂಬಂಧ ಮುರಿಯೋಕೆ ಅವನು ಶಕ್ತಿಹೀನ ಅನ್ನೋದೇ ಒಂದು ಕಾರಣ ಆಗಿತ್ತಾ? ಅಥವಾ ಅಂಬಾಲಿಕೆಯ ಉದ್ದೇಶ ಬೇರೆನೇ ಇತ್ತಾ? ತಾನು ಮದುವೆ ಆಗಲಿರೋ ಅಂಬಾಲಿಕೆನ ಧ್ರುವ ಯುದ್ಧದಲ್ಲಿ ಸೋಲಿಸ್ತಾನ ಅಥವಾ ಅವನೇ ಸೋತೋಗ್ತಾನ? ಇದನ್ನೆಲ್ಲ ಕೇಳೋದಕ್ಕೆ ನಿಮ್ಮ ಸ್ಕ್ರೀನ್ ನಲ್ಲಿ ಕಾಣ್ತಿರೋ ಈ ಬ್ಲೂ ಬಟನ್ ನ ಕ್ಲಿಕ್ ಮಾಡಿ. ಆಗ ನಿಮ್ಮ ಮೊಬೈಲ್ ನಲ್ಲಿ ಪ್ಲೇ ಸ್ಟೋರ್ ಪೇಜ್ ಓಪನ್ ಆಗುತ್ತೆ. ಈಗ pocket F M app ಕೆಳಗಿರುವ ಇನ್ಸ್ಟಾಲ್ ಬಟನ್ ನ ಕ್ಲಿಕ್ ಮಾಡಿ ಮತ್ತು pocket fm ನ ಇನ್ಸ್ಟಾಲ್ ಮಾಡಿ ಅಷ್ಟೇ. ಈಗ ನೀವು pocket fm ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ yodha ಅನ್ನೋ ಅದ್ಭುತ ಕಥೆಯನ್ನ.